ಹಾಯ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತಿನ ವ್ಲಾಗ್ ಬಂದು ಡೇ ಔಟಿಂಗ್ ಇನ್ ನಮ್ಮ Mysore. ಸೊ ಫ್ರೆಂಡ್ಸ್ ಎಲ್ಲ ಸೇರಿ chammundibetta ಹತ್ತೋಣ ಅಂತ ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ಬೆಳಗಿನ ಜಾವ 4 ಗಂಟೆಗೆ ಬಿಟ್ವಿ Bengaluru ಇಂದ Mysore ರೀಚ್ ಆಗೋಕ್ಕೆ. Because ಮತ್ತೆ ಬಿಸಿಲು ಬಂದ್ಬಿಟ್ರೆ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಬೆಳಗಿನ ಜಾವ ಬೇಗ ಬಿಟ್ವಿ. ತಾಯಿ ಚಾಮುಂಡೇಶ್ವರಿ ನೆನೆಸ್ಕೊಂಡು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ಸುಮಾರು 45 ನಿಮಿಷ ಬೇಕಾಗುತ್ತೆ ಮೇಲ್ ರೀಚ್ ಆಗೋಕ್ಕೆ. 1000 steps ಇದೆ. ಒಂದು ಸ್ವಲ್ಪ ದೂರ ಹತ್ತಾದ್ಮೇಲೆ ನಿಮಗೆ ನಂದಿ ಸಿಗುತ್ತೆ. ಅಲ್ಲಿ ಈ ಥರ ಸ್ನ್ಯಾಕ್ಸ್ಗಳೆಲ್ಲ ಇಟ್ಕೊಂಡಿರ್ತಾರೆ, ನೀವು ರೆಸ್ಟ್ ಮಾಡ್ಬೋದು ಇಲ್ಲಿ. ಇಲ್ಲಿ ಕೋತಿಗಳಂತೂ ತುಂಬಾನೇ ಇವೆ, ಹುಷಾರು. ನೀವೇನಾದ್ರು ತಿಂಡಿ ಅಥವಾ ವಾಟರ್ ಬಾಟ್ಲ್ಗಳೇನಾದ್ರು ತೊಗೊಂಬರ್ತಿದ್ರೆ. ನಂದಿನ ದರ್ಶನ ಮಾಡಿಕೊಂಡು ಸ್ವಲ್ಪ ದೂರದಲ್ಲೇ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಅಲ್ಲಿ ವ್ಯೂ ನೋಡ್ತಾ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ನಮ್ಮ ಪಯಣ ಸ್ಟಾರ್ಟ್ ಮಾಡ್ಬೋದು ಮತ್ತೆ. ಸೊ ಫೈನಲಿ ಮೇಲ್ ರೀಚ್ ಆದ್ವಿ. ಅಲ್ಲಿ ದೇವಸ್ಥಾನ ಕಾಣಿಸ್ತಿರ್ಬೋದು ನಿಮಗೆ.
ಸರ್, ಅಮ್ಮನ್ ಪವರ ಬೆಂಕಿ ಸರ್ ಅವಳು. ಆ ಥರ ಎಲ್ಲ ನಾವು ಮಾತಾಡುವಾಗಲೇ ಇಲ್ಲ. ಅವಳನ್ನ ಬರೀ ದೂರದಿಂದ ನೋಡಬೇಕು, ಕೈ ಮುಗಿಬೇಕು, ನಮ್ಮ ಕಷ್ಟ ಹೇಳ್ಕೋಬೇಕು, ಪಟ್ ಅಂತ ತೀರಿಸ್ತಾಳೆ ಅಷ್ಟೇ ಸರ್.
ದರ್ಶನ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ನೆಕ್ಸ್ಟ್ ಬಂದಿದ್ದೆ ಕಾರಂಜಿ ಲೇಕ್ಗೆ. ಇಲ್ಲಿ ಎಂಟ್ರಿ ಬಂದು 30 ರೂಪಾಯಿ ಬೀಳುತ್ತೆ ಒಬ್ರಿಗೆ. ಬೋಟಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ ಇಲ್ಲಿ, 40 ರೂಪಾಯಿ ಬೀಳುತ್ತೆ ಒಬ್ರಿಗೆ.
ತಳ್ಳು ಮಗ ಐಸ, ಒಡಿ ಮಗ ಐಸ, ಬೋಟು ಒಡಿ ಮಗ ಐಸ. ಟೈಟಾನಿಕ್ ಹೀರೋ ಈ ನನ್ನ ಚೆಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಮನಸ್ಸು ಮೀಸಲು.
ಯಾವ ಇವು ಇವೆಲ್ಲ?
ಮರದ ಹತ್ರ ಕರ್ಕೊಂಡೋಗೋ.
ಏನು ಜೋಕ್ ಮಾಡ್ತಾ? ಆಗಲ್ಲ ಗುರು.
ಗಿಡ ಗಿಡ ಅಂತ ಸಖತ್ತಾಗಿದ್ರು ಕುಕ್ಕಿಯವರು. Left, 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 left ಹೇಳಿರಪ್ಪ.
ಮತ್ತೆ ಒಟ್ನಲ್ಲಿ ರೌಂಡ್
Boating ಮುಗಿಸ್ಕೊಂಡು ಕಬ್ನಾಲ್ ಕುಡ್ಕೊಂಡು ನೆಕ್ಸ್ಟ್ ಹೊರಟಿದ್ದೆ ನಾವು KRS back water Venugopala Swamy ದೇವಸ್ಥಾನಕ್ಕೆ. ಈ ದೇವಸ್ಥಾನ ಬಂದು ಹೊಯ್ಸಳ ಅವರು ಕಟ್ಸಿದ್ದು ತುಂಬಾ ವರ್ಷದ ಹಿಂದೆ. ಅದು ನೀರಲ್ಲಿ KRS ಅಲ್ಲಿ ಮುಳುಗೋಗಿತ್ತು. ಸೊ ಅದನ್ನ ಮತ್ತೆ ಮೇಲ್ ತೆಗ್ದಿ ಅದನ್ನ ಸಪರೇಟ್ ಮಾಡಿ, ಅಂದ್ರೆ ಹಳೆ ದೇವಸ್ಥಾನದ ಕಲ್ಲುಗಳನ್ನು ಸಪರೇಟ್ ಮಾಡಿ ಅದೇ ಕಲ್ಲನ್ನ ಈ ದೇವಸ್ಥಾನಕ್ಕೆ ಯೂಸ್ ಮಾಡಿ, ಎಲ್ಲಿ ಒಡೆದೋಗಿರೋ ಕಲ್ಲುಗಳಿತ್ತು ಅಲ್ಲಿ ಹೊಸ ಕಲ್ಲನ್ನು ಹಾಕಿ ಸ್ಥಾಪನೆ ಮಾಡಿರೋ ದೇವಸ್ಥಾನ ಇದು. ಆ ಬ್ಯಾಕ್ ವಾಟರ್ ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ಬಲ್ಮುರಿ ಫಾಲ್ಸ್ಗೆ. ಇಲ್ಲಿ ಬಂದು ನೋಡಿದ್ರೆ ನೀರ್ ತುಂಬಾನೇ ಕಮ್ಮಿ ಇತ್ತು. ನಾನಿಲ್ಲಿ ತೆಪ್ಪದೊಳಗಡೆ ಕುತ್ಕೋಬೇಕು ಅಂತ ತುಂಬಾ ಆಸೆ ಇದ್ದು ಕರ್ಕೊಂಡ್ಬಂದೆ, ಬಟ್ ನೀರಿನ ಪ್ರೆಷರ್ ತುಂಬಾನೇ ಕಮ್ಮಿ ಇತ್ತು, ಅದಕ್ಕೆ ಹೋಗ್ಲಿಲ್ಲ. ಇಲ್ಲಿ ಕಾಣಿಸ್ತಿರ್ಬೋದು, ನಾನು ನಡೀತಿರೋ ಜಾಗದಲ್ಲಿ ಲಾಸ್ಟ್ ಟೈಮ್ ಬಂದಾಗ ತುಂಬಾನೇ ನೀರ್ ಹರಿತಿತ್ತು. ಸರಿ, ಇಲ್ಲಿದ್ದು ಇನ್ನೇನ್ ಮಾಡೋದು ಅಂತ ಹೇಳಿ ಒಂದು ರೀಲ್ಸ್ ಮಾಡಿ ಮನೆ ಕಡೆಗೆ ಹೊರಟ್ವಿ.
ಓಟ್ ಬತ್ತೀಯಾ? ಟಾಟಾ.